ನಮಸ್ತೆ ಕರುನಾಡು, ನಾನು ನಿಮ್ಮ Twister kannadiga. ನಾವಿವತ್ತು ಹೋಗ್ತಾ ಇದೀವಿ ನಮ್ಮ ಬಾಸು Typical Kannadiga ಹಾಗೂ ಕಿತ್ತಾಡಿ ಕಿರಣ್ ಅವ್ರನ್ನ ಮೀಟ್ ಮಾಡೋಕ್ಕೆ. ಯಾಕೆ ಅಂದರೆ ಕಿತ್ತಾಡಿ ಕಿರಣ್ ಅವರು ನಾಳೆ ಲಂಡನ್ ರೈಡಿಗೆ ಹೋಗ್ತಾ ಇದ್ದಾರೆ. ಅದಕ್ಕೆ ಅವರು ಎಲ್ಲ ಯೂಟ್ಯೂಬರ್ಸು, ಅವ್ರ ಫ್ರೆಂಡ್ಸು ಎಲ್ಲರನ್ನೂ ಮೀಟಪ್ಪಿಗೆ ಕರೆದಿದ್ದಾರೆ. ಮತ್ತು ಎಲ್ಲ ಯೂಟ್ಯೂಬರ್ಸ್ ಎಲ್ಲ ಬರ್ತಾರೆ, ಹಾಗೆ ಹೋಗೋಣ ಅಂತ ನಾನು ನನ್ನ ಫ್ರೆಂಡು ಹೊರಟಿದ್ದೀವಿ. ಬನ್ನಿ ಹೋಗೋಣ.
ಎಲ್ಲ ಇನ್ಫ್ಲೂಯೆನ್ಸರ್ಸ್ ಇದ್ದಾರೆ, ಎಲ್ರಿಗೂ ಒಂದ್ಸಲ ಪರಿಚಯ ಮಾಡ್ಸೋಣ. ನಮ್ಮ ಕನ್ನಡದಲ್ಲಿ ಎಷ್ಟು ಒಳ್ಳೊಳ್ಳೆ ಕಾಂಟೆಂಟ್ ಕ್ರಿಯೇಟರ್ಗಳಿದ್ದಾರೆ ಅಂತ ಇವ್ರಿಗೆ ತೋರ್ಸೋಣ. ಅಣ್ಣ ಬನ್ನಿ ಅಣ್ಣ ಈ ಕಡೆ.
ಇವತ್ತು ಐತೆ, ಮುಗಿಸೇ ಬಿಡೋದು ಇವತ್ತ. ಹೌದಾ? ಹಾ, ಎರಡು ಟೊಮೆಟೊ ತೊಗೊಂಡು ಇಟ್ಕೊಂಡಿರ್ತೇನೆ, ಅವರಿಗೆ ಕೊಡೋದು ದುನಿಯಾ ಪಿಕ್ಚರ್ ಇಂದ. ಏ ಕಿತ್ತಾಡಿ ಸರ್, ಬರ್ರಿ ಬರ್ರಿ ಬರ್ರಿ.
ಹೇಮಂತ್
ಅದೇ ನೋಡಿದೆ
ನೀವು ಬಾ ಅಂದ್ರೆ ನಾನು ಬರ್ತೀನ ಇಲ್ಲ. ಹೆಂಗ ಪದ್ಯ ನೋಡೋಣ ಅಂದ್ರೆ ಮಾತ್ರ ನಿಮ್ಮ ಅಮ್ಮನಾಣೆಗೂ ಬಂದೇ ಬರ್ತೀನಿ. ಭೀಮಾ ಸಿನಿಮಾ ಪ್ರಮೋಟ್ ಆಗೋದಕ್ಕೆ ಮೈಸೂರಿಗೆ ಹೋದಾಗ ಇವತ್ತು ಮೈಸೂರಲ್ಲಿ ಏನೇ ನನಗೆ ದೊಡ್ಡ ಮಟ್ಟದ ರೆಸ್ಪಾನ್ಸ್ ಬರ್ತಾ ಇದೆ ಅಂದರೆ ಒಂದು ಟಿ ವಿ ಮಾಧ್ಯಮ, ಯೂಟ್ಯೂಬರ್ಸು, ಇನ್ಫ್ಲೂಯೆನ್ಸರ್ಸು ಮತ್ತು ಇವರೆಲ್ಲ ಸೇರಿ ನನಗೆ ಸಹಾಯ ಮಾಡಿದ್ದಕ್ಕೆ ಇವತ್ತು ಎಲ್ಲ ಯೂತ್ಸ್ಗಳು ತುಂಬ ಇಂಟ್ರೆಸ್ಟೆಡ್ ಆಗಿ ಸಿಕ್ತು. ನಾಳೆ ಬೆಳಗ್ಗೆಯಿಂದ ಅವರು ಇಲ್ಲಿಂದ ಲಂಡನ್ ಹೋಗ್ತಾರೆ. ಅದು ಯಾರು ಅಂದರೆ ನಮ್ಮ ಕನ್ನಡಿಗ ಹೋಗ್ತಾರೆ.
ನೀವೆಲ್ಲರೂ ಬಾಸು, ನೀವೆಲ್ಲರೂ ಬಾಸೇ ನನಗೆ. ಯಾಕಂದರೆ ನೀವೆಲ್ಲ ನೋಡದೇ ಇದ್ರೆ ನಮ್ಗೆ ಈ ಸ್ಥಾನ ಸಿಗ್ತಾ ಇಲ್ಲ. ಹಾಗಾಗಿ ನಮ್ಮ ಬಾಸ್ಗಳು ನೀವು ಯಾವತ್ತಿದ್ರು. ನಾನು ಒಂದೇ ಕೇಳ್ಕೊಳ್ಳೋದು, ನೀವೇನು ಯೂತ್ಗೋಸ್ಕರ ಹೋರಾಡಿದ್ದೀರಿ, ನಿಮ್ಮ ಸಹಾಯ ಬೇಕು. ಇಂಡಿವಿಜುವಲ್ ಆಗಿ ವಿಡಿಯೋ ಮಾಡಿ ಇದನ್ನು ಹಾಕ್ಬೇಕು ಅಂತ ಕೇಳ್ತೀನಿ.
ಕಾಲೇಜ್ ಟೈಮಲ್ಲಿ ನನಗೆ ಇಬ್ರು ಫ್ರೆಂಡ್ಸ್ ಇದ್ರು. ಅವ್ರು ಏನೇನೋ ಮಾಡ್ತೀನಿ ಅಂತ ಎಲ್ಲ ಟ್ರೈ ಮಾಡಿ ಕೆಲ್ಸಕ್ಕೆ ಹೋಗಿ ಬಿಟ್ಟು ಬಂದು ಒಬ್ರು ಆರ್ ಜೆ ಆಗಿದ್ದಾರೆ, ಒಬ್ರು ಸೀರಿಯಲ್ ಆರ್ಟಿಸ್ಟ್ ಆಗಿದ್ದಾರೆ. ಬನ್ನಿ ಅಶ್ವಿನ್. ಎಷ್ಟೊಂದ್ ಜನ ಗೊತ್ತಿಲ್ಲ ಅಂದ್ರೆ ನಾನು ಇವನು ಇಂಜಿನಿಯರಿಂಗ್ ಅಲ್ಲಿ ಕ್ಲಾಸ್ಮೇಟ್ಸ್. ನಾನು ಒಂದ್ಸಲ ಮಾಡಿ ರೆಕಾರ್ಡ್ ಮಾಡಿ ಕಳ್ಸಿದ್ದೆ. ನಮಸ್ಕಾರ ಗುರು, ನಾನು ನಿಮ್ಮ ನೀವು ಕೇಳ್ತಾ ಇದ್ದೀರಾ Radio City ninety one point one. ಆದ್ರೆ ಕೆಲಸ ನನಗೆ ಸಿಗ್ಲಿಲ್ಲ, ಇವ್ರಿಗೆ ಸಿಕ್ತು.
ಕಷ್ಟ ಇದೆ ಮಗ, ಹೆಂಗೆ ಅಂತ. ಇಲ್ಲ ಮಗ ಮಾಡು, ನಿನ್ ಸ್ಟೈಲ್ ಇದೆ, ನಾಲೆಜ್ ಇದೆ ಅಂತ ಹೇಳಿದ್ವಿ. ಇವ್ರು ಕಂಟಿನ್ಯೂ ಮಾಡ್ಕೊಂಡು ಹೋದ ಬಾಯ್ಸ್ ಎಲ್ಲರೂ ಮಾಡಿ. We want to see Kannada. ನಾವು ಕನ್ನಡ ಯೂಟ್ಯೂಬರ್ ಯೂಟ್ಯೂಬ್ ಇಂಡಸ್ಟ್ರಿ ಬೇರೆ ಲೆವೆಲ್ ನೋಡ್ಬೇಕು. ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ ಇಯರ್ಸ್ ಸಿಕ್ಕಾಪಟ್ಟೆ ಜನ ಮಿಲಿಯನಿಯರ್ಸ್ ಆಗ್ಬೇಕು. ಎಲ್ಲರೂ ಇಂಜಿನಿಯರ್ ಡಾಕ್ಟರ್ಸ್ ಆಗಲ್ಲ ಬಾಯ್ಸ್. ಹೋಗಿ ಕೆಲ್ಸಕ್ಕೆ ಹೋಗ್ತೀವಿ, ಇಲ್ಲೇ ಮರತಲ್ಲಿ ಇವಾಗ ಲೇ ಆಫ್ ಆಗ್ತಾ ಇದೆ, ಆ ಕಡೆ ಬೆಂಗಳೂರೆಲ್ಲ ಜನ ಬರ್ತಾ ಇದಾರೆ. ಬೇಡ, ನಿಮ್ ನಿಮ್ ಇರೋ ಕಡೆ ಮಾಡಿ ಕನ್ನಡ ಇಂಡಸ್ಟ್ರಿ ಬೆಳೆಸಿ ಎಲ್ಲರೂ ಯೂಟ್ಯೂಬ್ ಕನ್ನಡ ನೆಕ್ಸ್ಟ್ ಲೆವೆಲ್ ಕರ್ಕೊಂಡು ಹೋಗೋಣ. ಬಾಯ್ಸ್ ಎಲ್ಲ ಅಡಿಪಾಯ ಹಾಕಿದ್ದಾರೆ, ನೀವೆಲ್ಲ ಎತ್ತಿಸ್ತೀರ ಬಿಲ್ಡಿಂಗ್ ನ.
ವಿಕಾಸ್ಗೆ ಮೈಕ್ ಕೊಟ್ಟ ತಕ್ಷಣ ಎಲ್ಲ ಹುಡುಗಿಯರ್ ಕಾಣ್ತಾರ ಅಲ್ಲಿ. ರಕ್ಷಿತಾ ರಸಿಕರ ರಾಜ, ರಸಿಕರ ರಾಜ. ಇಷ್ಟೆಲ್ಲ ಏನಿಲ್ಲ. ಒಂದ್ ಖುಷಿ ಏನಂತ ಅಂದ್ರೆ, ಇಷ್ಟು ಜನ ಕನ್ನಡ ಯೂಟ್ಯೂಬರ್ಸ್ ಕ್ರಿಯೇಟರ್ಸ್ ಒಟ್ಟಿಗೆ ನಿಂತ್ಕೊಂಡು ನಗ್ನಗ್ತಾ ಮಾತಾಡ್ತಿದೀವಿ ಅಂದ್ರೆ ಇದು ನಮ್ಮ ಗೆಲುವು ಅಂತಾನೆ ಹೇಳ್ಬೋದು. ಇಷ್ಟು ಜನ ನಿಂತಿರೋದನ್ನ ನಮ್ಮನ್ನ ನೋಡಕ್ಕೆ ನೀವು ಇಷ್ಟು ಜನ ನಿಂತಿದ್ದೀರಲ್ಲ, ಅದು ಅದಕ್ಕಿಂತ ದೊಡ್ಡ ಗೆಲುವು. ಅದಕ್ಕಿಂತ ಇನ್ನೊಂದ್ ದೊಡ್ಡ ಗೆಲುವು ಏನಂದ್ರೆ, ಕಿರಣ್ ಅವರು ಲಂಡನ್ ಹೋಗ್ತಿದ್ದಾರೆ. ಸಾಮಾನ್ಯ ಅಲ್ಲ, ಆ ಮನುಷ್ಯ ಇರೋದು ಇಷ್ಟಪ್ಪ ನೋಡಿ. ನಾವೆಲ್ಲರೂ ಅವ್ರಿಗೆ ಸಪೋರ್ಟ್ ಮಾಡೋಣ. ಲಂಡನ್ ಹೋಗ್ತಿದ್ದಾರೆ, ಅಲ್ಲಿವರೆಗೂ ಅಷ್ಟರಲ್ಲಿ ಅವ್ರ ಚಾನೆಲ್ ನ ಒಂದ್ ಮಿಲಿಯನ್ ಮಾಡಕ್ ಟ್ರೈ ಮಾಡೋಣ. ಮತ್ತೆ ಅವ್ರ ವಿಡಿಯೋಗಳು ಶೇರ್ ಮಾಡಿ ನಿಮ್ದೊಂದು ಪ್ರೀತಿನ ಅವ್ರಿಗೆ ಕೊಡಿ.
ನಾನು ಆಕ್ಚುಲಿ ಇಲ್ಲಿ ಒನ್ ಅವರ್ ಎರಡು ಅವರ್ ಇಂದ ನಾನು ಇಲ್ಲಿ ಇಲ್ವೇ ಇಲ್ಲ, ಆದ್ರೂ ಇವೆಂಟ್ ಸಕ್ಸಸ್ಫುಲ್ ಆಗಿ ನಡೀತಿದೆ. ಅದು ಯಾವಾಗ ಆಗೋದು? ನಮ್ಮ ಸುತ್ತಮುತ್ತ ಇರೋ ನೆಟ್ವರ್ಕ್, ಫ್ರೆಂಡ್ಸ್ ನೆಟ್ವರ್ಕ್ ಚೆನ್ನಾಗಿದ್ದಾಗ ಆಗೋದು. ಇನ್ನೊಂದು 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 ಡಿಪ್ಲೊಮಾ ಮೇಷನ್ ಅಲ್ಲಿ ಇದ್ದೆ ನಾನು, ಗೊತ್ತಾ ನಿಮ್ಗೆ? ಆ ಡಿಪ್ಲೊಮಾ ಮೇಷನ್ ಅಲ್ಲಿ ಇದ್ದಾಗ ಹೊರಗಡೆ ತಂದು ನೀವೇ ಅಣ್ಣ, ನಿಮ್ ಕೌಂಟ್ರಿಗೆ ಕೌಂಟ್ರ್ ಕೊಡೋಷ್ಟು ಶಕ್ತಿ ನನಗಿಲ್ಲ. ನನ್ನ ಶಕ್ತಿ ಇಲ್ಲಿ ತೋರಿಸ್ತೀನಿ ಲಂಡನ್ಗೆ ಹೋಗ್ಬೇಕಾದ್ರೆ.
ನಾನು ನಾನು ಸ್ಟಿಕ್ಕರಿಂಗ್ ಮಾಡ್ಸಿದೀನಿ ಗೊತ್ತಾ, ಹೂಟ್ಯ ಟು ಲಂಡನ್ ಅಂತ. ನಾನು ಅದನ್ನ ಮಾಡ್ಸಿರೋ ಉದ್ದೇಶ ಏನು ಅಂತಂದ್ರೆ, ಒಬ್ಬ ಹಳ್ಳಿ ಹುಡುಗನು ಅಲ್ಲಿಂದ ಇಲ್ಲಿವರೆಗೂ ಬಂದ್ ಮಾಡ್ಬೋದು ಅಂತ ತೋರ್ಸೋಕ್ಕೋಸ್ಕರ.
ಇದು ಇನ್ನೊಂದ್ಸಲ ಮಾಡಿ ಬ್ರೋ.
ನಾರ್ಮಲ್ ಆಗಿ ಜನ ಬರ್ತಾರೆ, ಏನಕ್ಕೆ ಅಂತಂದ್ರೆ ನಮ್ಮ ಮೇಲಿರೋ ಅಭಿಮಾನಕ್ಕೆ. ಆದ್ರೆ ಒಬ್ರು ಹೀರೋ ಬರ್ತಾರೆ ಅಂತಂದ್ರೆ ನಾವು ಮಾಡ್ತಿರೋ ಕಂಟೆಂಟ್ ನ ಕ್ವಾಲಿಟಿಗೆ, ಆ ಕ್ವಾಲಿಟಿನ ಕನ್ನಡದಲ್ಲಿ ನಾವು ತೋರಿಸಿದೀವಿ. ಇನ್ಮೇಲೆ ಕನ್ನಡ ಯೂಟ್ಯೂಬರ್ಸ್ ಏನ್ ಕಮ್ಮಿ ಅಲ್ಲ ಅನ್ನೋ ಲೆವೆಲ್ಗೆ ಇದೊಂದು ಸೆಟ್ ಆಗುತ್ತೆ.
ಕರ್ನಾಟಕದಲ್ಲಿ ಟೋಟಲ್ ಏನೇನ್ ಪ್ರಾಬ್ಲಮ್ಸ್ ಇದೆ, ಹಮ್ ಹಮ್ ಸರಿ ಇಲ್ಲ, ಮತ್ತೆ ಟೋಲ್ ಅಲ್ಲಿ ಎಕ್ಸ್ಟ್ರಾ ಫೀಸ್ ಕಟ್ಸ್ಕೊಂತಾರೆ, ಇವ್ರಿಗೆಲ್ಲ ಯಾಕೆ ಜಾಸ್ತಿ ದುಡ್ಡು ಕೊಡ್ಬೇಕು, ಈ ತರ ಪ್ರಾಬ್ಲಮ್ಸ್ ತೋರಿಸಿದ್ರು. ಈಗ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ತೋರಿಸ್ತಾ ಇದ್ದಾರೆ.
ಬ್ರೋ, ಇಷ್ಟು ಜನ ಬಂದದ್ರಲ್ಲಿ ನನ್ನ ಮೊದಲದವ್ರು ನೀವು ಒಬ್ಬರೇ ಬ್ರೋ. ತುಂಬಾ ತುಂಬಾ thank you.
So ನಮ್ಗೆ ಈಗ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಏನೋ ಪ್ರಾಬ್ಲಮ್ ಇದೆ ಅಂತ ಕೂಡ ಗೊತ್ತಾಗುತ್ತೆ. Happy journey bro.
Actually ನಾನು ನಿಜವಾಗ್ಲೂ ಇಷ್ಟು ದೊಡ್ಡ ಮಟ್ಟದ ಕ್ರೇಜ್ ನಾನು ದೇವರನ್ನ ಎಲ್ಲೂ ನೋಡೇ ಇಲ್ಲ. ಆಕ್ಚುಲಿ ಕಿರಣ್ ಇಷ್ಟು ಸಪೋರ್ಟ್ ಮಾಡಿ ಎಲ್ಲ ಕಳ್ಸ್ಕೊಡ್ತಾ ಇದಾರಲ್ಲ ಲಂಡನ್ಗೆ, ಆ, ತುಂಬಾ ಖುಷಿ ಆಗ್ತಿದೆ ಎಲ್ಲ ನೋಡಿ. ನಿಮ್ಗಳ ಸಪೋರ್ಟ್, ನಮ್ಮ ಟಿಪಿಕಲ್ ಕನ್ನಡಿಗರ ಸಪೋರ್ಟ್ ಅಂತೂ ತುಂಬಾ ಚೆನ್ನಾಗಿದೆ.
ಹಂಗೆ ಕಿರಣ್ ದೊಡ್ಡ ಪ್ರೋಗ್ರಾಮ್ ಪ್ಲಾನ್ ಮಾಡ್ತಾ ಇರೋದು, ಇಡೀ ಜಗತ್ತಲ್ಲಿ ಸ್ವಯಂವರ ಮಾಡ್ಕೊಂಡು ಹೋಗೋಣ ಅಂತ ಇಲ್ಲಿಂದ. ಸೊ ನೋಡೋಣ ಯಾವ ತರ ಆಗುತ್ತೆ ಆ ಸ್ವಯಂವರ ಅಂತ. ನಾವು
ಇಲ್ಲಿ ಹೆಂಗ್ ಕೂಡಿ ಬೆಂಬಲ ಮಾಡಿರ್ತಲ್ಲ, ಸೊ ಅವ್ರಿಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂದ್ರೆ ನೀವೆಲ್ಲರೂ ಇನ್ನೂ ಶೇರ್ ಮಾಡ್ರಿ ಅವ್ರ ಚಾನೆಲ್. ಅವ್ರು ಹೋಗ್ ಬರೋ ಮಟ್ಟ ಒನ್ ಮಿಲಿಯನ್ ಮುಟ್ಟಿಸ್ಬೇಕು ಅಷ್ಟೇ ಕಿತಾಡಿ ಕಿರಣ್ ಅವ್ರ ಚಾನೆಲ್.
ರಿಸಲ್ಟ್ ಎಲ್ಲಾರು ಕಾಣ್ತಾ ಇದೆ. ಒಂದು ಹೇಳಕ್ ಇಷ್ಟಪಡ್ತೀನಿ ಗೈಸ್, ಎಲ್ಲಾರು ಸೇರಿದ್ರು ಕನ್ನಡದಿಂದ ಅಲ್ವಾ? ಕಿತ್ತಡಿ ಕಿರಣ್ ವೀಕ್ ಆಗಿದ್ದಾರೆ, ಒಂದು ಸಾಂಗ್ ಆಡಿ ಅವ್ರಿಗೆ ಎನರ್ಜಿ ತುಂಬೋಣ. ಹುಟ್ಟಿದರೆ All the best.